ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇ ಪತಿಃ. ಸಕಲ ಇಷ್ಟಾರ್ಥಗಳನ್ನು ನೀಡುವ, ಎಲ್ಲ ಅನಿಷ್ಟಗಳನ್ನು ಪರಿಹಾರ ಮಾಡುವ ಸರ್ವೋತ್ತಮನಾದ ದೇವರು ಭಗವಂತ ಶ್ರೀಮನ್ನಾರಾಯಣ ಎಂಬುದಾಗಿ ಶಾಸ್ತ್ರದಲ್ಲಿ ತಿಳಿಸಿದ ಅತ್ಯಂತ ಮುಖ್ಯವಾದ ತತ್ವ. ಈ ತತ್ವವನ್ನು ಶ್ರೀಕೃಷ್ಣ ಪರಮಾತ್ಮ ತನ್ನ ಅವತಾರದಿಂದ ನಮಗೆಲ್ಲ ತೋರಿಸಿಕೊಟ್ಟಿದ್ದಾನೆ. ನಿಮಗೇನು ಬೇಕು ಅದೆಲ್ಲವನ್ನ ಕೊಡುವುದಕ್ಕೆ ನಾನು ಸಿದ್ಧ, ಯಾಕೆ ಇನ್ನೊಬ್ಬರನ್ನು ಸೇವಿಸಿ ಅವರಿಂದ ಇಷ್ಟಾರ್ಥಗಳನ್ನು ಪಡೆಯಬೇಕು ಅನ್ನುವ ಆಶೆಯನ್ನು ಮಾಡ್ತೀರಿ? ಯಾರ ಹತ್ತಿರ ನೀವು ಪ್ರಾರ್ಥನೆ ಮಾಡಿದರೂ ಅವರು ನನ್ನನ್ನೇ ಕೇಳಿಕೊಡಬೇಕು. ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ. ಯಾವುದೇ ಪೂಜೆಯನ್ನು ಮಾಡಿದರೂ ಸರಿ, ಯಾವ ಯಜ್ಞಗಳನ್ನು ಮಾಡಿದರೂ ಸರಿ, ಆ ಎಲ್ಲ ದೇವತೆಗಳು ನನ್ನ ಅನುಗ್ರಹದಿಂದಲೇ ನಿಮಗೆ ಫಲವನ್ನು ಕೊಡೋದು. ನನ್ನನ್ನು ಮರೆತು ನೀವು ಕೇವಲ ಬೇರೆ ದೇವತೆಗಳಿಂದ, ಬೇರೆ ಋಷಿ ಮುನಿಗಳಿಂದ ಇಷ್ಟಾರ್ಥಗಳನ್ನು ಪಡೆಯಬಹುದು ಅಂತ ಆಲೋಚನೆಯನ್ನು ಮಾಡಬೇಡಿ ಅಂತ ಶ್ರೀಕೃಷ್ಣ ಪರಮಾತ್ಮ ತಾನು ಅರ್ಜುನನಿಗೆ ಉಪದೇಶವನ್ನು ಮಾಡಿದ್ದಾನೆ. ಅರ್ಜುನನ ಮೂಲಕ ನಮ್ಮೆಲ್ಲರಿಗೆ ಉಪದೇಶ ಮಾಡಿದ್ದಾನೆ. ಅದನ್ನು ತಾನು ತೋರಿಸಿಕೊಟ್ಟ. ಚಿಕ್ಕ ಬಾಲಕರಾಗಿರುವಾಗ, ಶಿಶುಗಳಾಗಿರುವಾಗ ಅನೇಕ ತರಹದ ಸಮಸ್ಯೆಗಳು, ಕಷ್ಟಗಳು ಮಕ್ಕಳಿಗೆ ಬರ್ತವೆ. ಬಾಲಗ್ರಹಗಳು ಅಂತಾರೆ. ಪುಟ್ಟ ಶಿಶುವಾದಾಗ ಎದುರಿಸುವ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕೆ ನಾನಿದ್ದೇನೆ. ಪರಮಾತ್ಮ ತಾನೇ ಶಿಶುವಾಗಿ ಪೂತನೆ, ತೃಣಾವರ್ತ, ಶಕಟಾಸುರ, ನಲಕೂಬರ ಮಣಿಗ್ರೀವರಲ್ಲಿ ಪ್ರವೇಶ ಮಾಡಿದ ಧುನಿ, ಚಮು, ಹೀಗೆ ಅನೇಕ ತರಹದ ಅಸುರರನ್ನು ಸಂಹಾರ ಮಾಡುವ ಮೂಲಕ ನಮಗೆ ತೋರಿಸಿಕೊಟ್ಟ. ಪೂತನೆ ಆಹಾರದಲ್ಲಿ ವಿಷ ಬೆರೆಸಿ ಕೃಷ್ಣನನ್ನು ಸಂಹಾರ ಮಾಡುವುದಕ್ಕೆ ಬಂದವಳು.
ಮಕ್ಕಳಲ್ಲಿ ಆಹಾರದ ದೋಷದಿಂದ, ಮಕ್ಕಳಿಗಷ್ಟೇ ಯಾಕೆ, ಇದು ಎಲ್ಲರಿಗೂ ಇದೆ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಉಣ್ಣುವ ಆಹಾರದಲ್ಲಿಯ ದೋಷದಿಂದ ಆರೋಗ್ಯವನ್ನು ಕಳೆದುಕೊಂಡು ಕೆಲವು ಸಂದರ್ಭದಲ್ಲಿ ಜೀವನವನ್ನೇ ಕಳೆದುಕೊಂಡು ಹೋಗುವ ಪ್ರಸಂಗ ಇದೆಯಲ್ಲ, ಯಾಕೆ? ಶ್ರೀಮದ್ ಭಾಗವತವೇ ಹೇಳುತ್ತದೆ, ಎಲ್ಲಿ ಮಾಡಬೇಕಾದ ಕಾಲದೊಳಗೆ ಯೋಗ್ಯವಾದ ರೀತಿಯಲ್ಲಿ ಭಕ್ತಿಯಿಂದ ಹರಿಕಥೆ ಹರಿಸಂಕೀರ್ತನೆ ನಡೆಯೋದಿಲ್ಲ, ಅಲ್ಲಿ ಇಂತಹ ಎಲ್ಲ ಆಪತ್ತುಗಳು ಬರ್ತವೆ ಅಂತ. ರಕ್ಷೋಘ್ನಾನಿ ಸ್ವಕರ್ಮಸು ನ ಕ್ರಿಯಂತೆ ನ ಪಠ್ಯಂತೆ ಯಾತುಧಾನ್ಯಶ್ಚ ತತ್ರ ಹಿ ಅಂತ ಭಾಗವತ ಹೇಳ್ತದೆ. ನಾನಾ ವಿಧವಾದ ದುಷ್ಟ ಶಕ್ತಿಗಳು, ಅವುಗಳನ್ನು ನಿಮಿತ್ತ ಮಾಡಿಕೊಂಡು ದೇವರು ಜನ್ಮಾಂತರದ ಕರ್ಮಗಳಿಗೆ ಅನುಗುಣವಾಗಿ ಇವನ ಪಾಪಕ್ಕೆ ತಕ್ಕಂತೆ ಅನಾರೋಗ್ಯಗಳನ್ನು, ನಾನಾ ವಿಧವಾದ ಭಯಗಳನ್ನು ತಂದು ಕೊಡ್ತಾನೆ. ಆದರೆ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಆ ಪಾಪಗಳನ್ನು ಭಗವಂತ ಮನ್ನಿಸಿ ನಮಗೆ ಬರುವಂತಹ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಆದರೆ ಅಂತಹ ವಿಷ್ಣು ಸಹಸ್ರನಾಮವೋ, ವಾಯುಸ್ತುತಿಯೋ, ಇನ್ನನೇಕ ಮಂತ್ರಗಳು, ಗಾಯತ್ರಿ, ನಾನಾ ತರಹದ ಶ್ರೇಷ್ಠವಾದ ಮಂತ್ರಗಳನ್ನು ಉಪದೇಶ ಮಾಡಿದ್ದಾರೆ, ಸ್ತೋತ್ರಗಳನ್ನು ಪಠನ ಮಾಡುವುದಕ್ಕೆ ಹೇಳಿದ್ದಾರೆ. ಅದನ್ನು ನಾವು ಮಾಡದೇ ಇದ್ದರೆ, ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಲಿಲ್ಲ ಅಂತಾದರೆ ಕಷ್ಟಗಳನ್ನು ಅನುಭವಿಸುವುದು ನಮಗೆ ಅನಿವಾರ್ಯ. ಅದಕ್ಕೆ ದೇವರು ತೋರಿಸಿಕೊಟ್ಟ, ನನಗೆ ಶರಣು ಹೋಗಿ ಪೂತನೆಯನ್ನು ಸಂಹಾರ ಮಾಡಿದನಲ್ಲ, ಆ ರೀತಿ ಆಹಾರದಲ್ಲಿ ಬರುವ ದೋಷಗಳಿಂದ ನಿಮಗೇನಾದರೂ ಕಷ್ಟವಾಗೋದಾದರೆ, ನೀವು ಮಾಡಿದ ಪಾಪಗಳು ಆಸುರಿ ಶಕ್ತಿಯ ರೂಪದಲ್ಲಿ ನಿಮ್ಮನ್ನು ವಿವಿಧ ರೀತಿಯಿಂದ ಪೀಡಿಸುವುದಾದರೆ ಅದನ್ನು ನಾನು ಪರಿಹಾರ ಮಾಡಿ ರಕ್ಷಣೆ ಮಾಡುತ್ತೇನೆ ಅಂತ ಭಗವಂತ ತೋರಿಸಿಕೊಟ್ಟ. ನೀರಿನೊಳಗೆ ದೋಷ ಇರಬಹುದು, ಕಲುಷಿತವಾದ ನೀರಿನಿಂದ ನಮಗೇನಾದರೂ ಪೀಡೆಯಾಗತ್ತೆ ಅಂದರೆ ಅದರ ಹಿಂದೆಯೂ ನಮ್ಮ ಪಾಪವೇ ಇದೆ. ಆ ಪಾಪದಿಂದಲೇ ನಮಗೆ ಆ ತರಹದ ನೀರಿನಿಂದ ದೋಷ ಬರೋದು. ಭಗವಂತ ಯಮುನಾ ನದಿಯಲ್ಲಿ ಇರುವ ಕಾಲಿಯ ನಾಗನನ್ನು ತನ್ನ ಕಾಲಿನಿಂದ ತುಳಿದು ಆಚೆಗೆ ಕಳಿಸುವ ಮೂಲಕ ನೀರಿನಲ್ಲಿರುವ ಯಾವುದೇ ದೋಷದಿಂದ ನಿಮಗೆ ಆಪತ್ತು ಬರೋದಾದರೆ ಅದನ್ನು ಪರಿಹಾರ ಮಾಡುವುದಕ್ಕೂ ನನಗೇ ಶರಣು ಹೋಗಿ ನನ್ನ ಸ್ತುತಿಯನ್ನೇ ಪಠನ ಮಾಡಿ.
ಇವತ್ತು ನಿಮ್ಮ ಕಣ್ಣೆದುರಿನಲ್ಲಿ ನಾನು ನರ್ತನ ಮಾಡಿದ್ದು ನಿಮಗೆ ತೋರ್ಲಿಕ್ಕಿಲ್ಲ, ಆದರೆ ನಿಮ್ಮ ಸುತ್ತಮುತ್ತ ಇರುವಂತಹ ವಾತಾವರಣದಲ್ಲಿ ನೀರಿನಲ್ಲಿರುವ ಕಲುಷವನ್ನು ನಾನೇ ಸ್ವತಃ ಶುದ್ಧ ಮಾಡಿ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡ್ತೇನೆ ಅಂತ. ಇದು ಕೇವಲ ಲೌಕಿಕ ಮಾತ್ರ ಅಂತ ತಿಳ್ಕೋಬೇಡಿ. ನಿಜವಾದ ನಮ್ಮ ಆಹಾರ ಏನು? ಲೌಕಿಕ ಅಲೌಕಿಕ ಎರಡನ್ನೂ ದೇವರು ಕೊಡ್ತಾನೆ. ಲೌಕಿಕ ಅನ್ನ ನೀರಿನೊಳಗಿನ ದೋಷಗಳನ್ನು ಕಳೆಯುವಂತೆ ಮುಖ್ಯವಾದ ನಮ್ಮ ಆಹಾರ ಅಂದರೆ ಜ್ಞಾನವೇ ಆಹಾರ. ಜ್ಞಾನವನ್ನು ನಾವೇನು ಪಡೆದುಕೊಳ್ತೇವೆ, ಅದರಲ್ಲಿ ವಿಷ, ಅದರಲ್ಲಿ ಹೊಲಸು ಬಂದರೆ ಅದು ಬಹಳ ದೊಡ್ಡ ಹಾನಿ. ಈ ಆಹಾರದೊಳಗೆ ದೋಷ ಬಂದರೆ ಒಂದೆರಡು ದಿನ ನಾವು ಅನಾರೋಗ್ಯದಿಂದ ಬಳಲಬಹುದು. ಆದರೆ ಜ್ಞಾನವೆಂಬ ಆಹಾರದಲ್ಲಿ ದೋಷ ಇದ್ದರೆ, ತಪ್ಪು ತಿಳುವಳಿಕೆಯಾದರೆ ನಮಗೆ ಬಹಳ ದೊಡ್ಡ ಅನರ್ಥ, ನರಕವೇ ಆಗತ್ತೆ. ಅದೇ ಗಟ್ಟಿಯಾದರೆ ತಮಸ್ಸೆ ಆಗುವುದಕ್ಕೆ ಸಾಧ್ಯ ಇದೆ. ಆ ರೀತಿಯ ಜ್ಞಾನದ ಆಹಾರದೊಳಗೂ ಭಕ್ತಿ ಎಂಬ ನೀರಿನೊಳಗೂ ಯಾವ ದೋಷ ಬರದೇ ಇರೋ ಹಾಗೆ ದೇವರು ನಮ್ಮನ್ನು ರಕ್ಷಣೆ ಮಾಡಬೇಕು. ಯಾರ ಮೇಲೆ ಭಕ್ತಿ ಮಾಡಬಾರದೋ ಅವರ ಮೇಲೆ ಮಾಡಿದರೆ, ಮಾಡಬೇಕಾದ ದೇವರಲ್ಲಿಯೂ ಕೂಡ ಸ್ವಾರ್ಥದಿಂದ ಕಪಟದಿಂದ ಭಕ್ತಿ ಮಾಡಿದರೆ ಅದು ಭಕ್ತಿ ಎಂಬ ನೀರಿನಲ್ಲಿ ವಿಷ ಸೇರಿದಂತೆ. ನೋಡಿ, ಇಲ್ಲಿಯೂ ವಿಷ, ಅಲ್ಲಿಯೂ ವಿಷ. ಈ ತರಹದ ವಿಷವನ್ನು ಪರಿಹಾರ ಮಾಡಿ ಶುದ್ಧವಾದ ಜ್ಞಾನವೆಂಬ ಅನ್ನವನ್ನು, ಶುದ್ಧವಾದ ಭಕ್ತಿ ಎಂಬ ನೀರನ್ನು ದೇವರು ನಮಗೆ ಕೊಟ್ಟು ಕಾಪಾಡಿದ ಅಂತಾದರೆ ನಾವು ನಿಶ್ಚಿಂತವಾಗಿ ಸುಖವಾಗಿ ಮೋಕ್ಷವನ್ನು ಪಡೆಯಬಹುದು. ಅದಕ್ಕಾಗಿ ಸಾಧನೆ ಮಾಡಬೇಕಾದ ಈ ಜೀವನದಲ್ಲಿಯೂ ಆರೋಗ್ಯವಂತರಾಗಿ ನಾವಿರಬಹುದು. ಲೌಕಿಕ ಲೌಕಿಕ ಅನುಗ್ರಹಗಳನ್ನು ಮಾಡುವುದಕ್ಕೆ ದೇವರು ಈ ತರಹದ ಲೀಲೆಗಳನ್ನು ತೋರಿಸಿದ್ದಾನೆ. ಒಂದೇ ಎರಡೇ ಕೃಷ್ಣನ ಲೀಲೆಗಳನ್ನು ಹೇಳುವುದಕ್ಕೆ ಬೇಡಿದ್ದೆಲ್ಲವನ್ನ ಕೊಟ್ಟಿದ್ದಾನೆ. ಗೋಪಾಲಕರಿಗೆ ಹಸಿವಾದಾಗ ಅನ್ನ ಕೊಟ್ಟ ಭಗವಂತ ಅವರಿಗೆ ಇನ್ನೇನೇನು ಕಷ್ಟಗಳು ಬಂತೋ ಅದೆಲ್ಲವನ್ನು ಪರಿಹರಿಸಿ, ಮಳೆ ಅತಿವೃಷ್ಟಿಯಿಂದ ತತ್ತರಿಸಿದಾಗ ಗೋವರ್ಧನವನ್ನೇ ಎತ್ತಿ ದೇವರು ರಕ್ಷಣೆ ಮಾಡಿದ. ನಿಮ್ಮ ಜೀವನದ ಭಾರವನ್ನು ನಾನು ಹೊರತೇನೆ, ನಿಮಗೆ ಯಾವ ಆಪತ್ತುಗಳು ಬರದೇ ಇದ್ದಂತೆ ನಾನು ರಕ್ಷಣೆ ಮಾಡ್ತೇನೆ. ಒಂದು ಮಾತ್ರ ಸತ್ಯ, ನನ್ನ ಸೇವೆ ಮಾಡಿ, ನನ್ನ ಪೂಜೆಯನ್ನು ಮಾಡಿ. ಮನ್ಮನಾಭವ ಮದ್ಭಕ್ತಃ ಮದ್ಯಾಜಿ ಮಾಂ ನಮಸ್ಕುರು.
ನೀನು ಯಾವುದೋ ದೇವತೆಯನ್ನು ಪೂಜೆ ಮಾಡ್ತೇನೆ ಸರ್ವೋತ್ತಮ ಅಂತ ತಿಳಿದು ಅಂದರೆ ನಡೆಯೋದಿಲ್ಲ. ಇಂದ್ರನನ್ನೇ ಸರ್ವೋತ್ತಮ ಅಂತ ತಿಳಿದು ಪೂಜೆಯನ್ನು ಮಾಡುವ ಗೋಪಾಲಕರಿಗೆ ಅದನ್ನು ತಪ್ಪು ಅಂತ ತಿಳಿಸಿ, ನನ್ನನ್ನೇ ಸರ್ವೋತ್ತಮ ಅಂತ ಪೂಜೆ ಮಾಡು ಅಂತ ಹೇಳಿ ಆಪತ್ತು ಬಂದಾಗ ಅವರನ್ನು ರಕ್ಷಣೆ ಮಾಡಿ, ನನ್ನನ್ನು ಭಜಿಸ್ತಾರೋ ಅವರಿಗೆ ಬಂದ ಎಲ್ಲ ಆಪತ್ತುಗಳನ್ನು ನಾನು ರಕ್ಷಣೆ ಮಾಡ್ತೇನೆ ಅಂತ, ಆಪತ್ತುಗಳಿಂದ ಅವರನ್ನು ರಕ್ಷಣೆ ಮಾಡ್ತೇನೆ ಅಂತ ದೇವರು ತೋರಿಸಿಕೊಟ್ಟಿದ್ದಾನೆ. ಅಯಂ ಸರ್ವೇಷ್ಟದಾತಾಮೆ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟ ಅಯಮೇ ವೈಕಃ ತದೀಯೋಹಂ ಸಮೇಪತಿ ಅಂತ. ಸುದಾಮನಿಗೆ ಸಂಪತ್ತು ಕೊಟ್ಟು ರಕ್ಷಣೆ ಮಾಡಿದ, ಇನ್ನಿನ ಇನ್ನಿತರ ಭಕ್ತರಿಗೆ ಬೇಕಾದ ಉಗ್ರಸೇನನಿಗೆ ರಾಜ್ಯವನ್ನೇ ಕೊಟ್ಟ. ಭಗವಂತನ ಇಡೀ ಅವತಾರದ ಲೀಲೆಗಳನ್ನು ನೋಡಿದರೆ ಒಬ್ಬ ಮಾನವನಿಗೆ ಏನೇನು ಊಹಿಸುವುದಕ್ಕೆ ಸಾಧ್ಯವಿದೆ, ಸಾಧ್ಯವಿಲ್ಲ, ಅದೆಲ್ಲವನ್ನೂ ಕೊಟ್ಟು ರಕ್ಷಣೆ ಮಾಡಿದ್ದನ್ನು ನಾವು ಕಾಣಬಹುದು. ಎಲ್ಲ ರೀತಿಯ ಆಪತ್ತುಗಳನ್ನು ನಮಗೆ ಬರಬಹುದು ಅಂತ ನಾವು ಊಹಿಸಬಹುದಾದದ್ದು, ನಮಗೆ ಊಹಿಸಲು ಸಾಧ್ಯವಾಗದೆ ಆಪತ್ತುಗಳು ನಮಗೆ ಒದಗಿ ಬಂದರೆ ಸರ್ವಜ್ಞನಾದ ಭಗವಂತ ತಾನು ಅದನ್ನು ತಿಳಿದು ಆ ಎಲ್ಲ ಆಪತ್ತುಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ ಭಗವಂತನ ಅವತಾರದಿಂದ ನಾವು ತಿಳಿಯಬಹುದು. ಅಂತಹ ಶ್ರೇಷ್ಠವಾದ ಶ್ರೀಮದ್ಭಾಗವತದ ಶ್ರವಣವನ್ನು ಈ ಹದಿನೈದು ದಿನಗಳಲ್ಲಿ ಅನೇಕ ವಿದ್ವಾಂಸರ ಮೂಲಕ ನೀವು ಮಾಡಿದ್ದೀರಿ. ಇದೀಗ ಆಚಾರ್ಯರು ಮಂಗಲವನ್ನು ಮಾಡಿ ಸಮರ್ಪಣೆಯನ್ನು ಮಾಡಿದ್ದಾರೆ. ಶ್ರೀಮದ್ಭಾಗವತ ಶ್ರೀಕೃಷ್ಣನ ಒಂದು ಪ್ರತಿಮೆ, ವಾಂಗ್ಮಯ ಪ್ರತಿಮೆ, ಪರಮಾತ್ಮನೇ ಉಪದೇಶ ಮಾಡಿದ್ದು ಭಗವಂತನ ಸನ್ನಿಧಾನದಿಂದ ಕೂಡಿದ ಆ ವಾಂಗ್ಮಯ ಪ್ರತಿಮೆಯನ್ನು ತಾನೇ ಪರಮಾತ್ಮ ನಿಮ್ಮಲ್ಲಿ ನಿಂತು ನುಡಿಸಿದ್ದು, ಭಕ್ತರಲ್ಲಿ ನಿಂತು ಶ್ರವಣ ಮಾಡಿಸಿದ್ದು, ತಾನೇ ಮಾಡಿ ಮಾಡಿಸಿದ ಆ ಸೇವೆಯಿಂದ ಪ್ರಸನ್ನನಾಗಿ ನಮಗೆಲ್ಲ ಜ್ಞಾನಭಕ್ತಿ ವೈರಾಗ್ಯಗಳನ್ನು ನೀಡಲಿ. ಪ್ರತಿ ಜನ್ಮದಲ್ಲಿಯೂ ಶ್ರೀಕೃಷ್ಣನ ಸೇವೆಯನ್ನು ಮಾಡುವ ಸೌಭಾಗ್ಯ, ಆ ಭಗವಂತನ ಅವತಾರ ಲೀಲೆಗಳನ್ನು ಚಿಂತನೆ ಮಾಡುವ ಸೌಭಾಗ್ಯ, ಪರಮಾತ್ಮನ ಆದೇಶವನ್ನು ಪರಿಪಾಲನೆ ಮಾಡಿ ಅಪರೋಕ್ಷ ಜ್ಞಾನವನ್ನು ಪಡೆದು ಭಗವಂತನ ಪರಮಾನುಗ್ರಹವನ್ನು ಪಡೆಯುವಂತೆ ನಮ್ಮೆಲ್ಲರಿಗೆ ದೇವರು ಕೃಪೆ ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಯ ಮಾನ ಸಂರಕ್ಷಣಕ್ಕಾಗಿ ವಸ್ತ್ರವನ್ನು ನೀಡಿ ಮಾಡಿದ ಅನುಗ್ರಹ ಉಪಕಾರ ಇದು ನಮ್ಮೆಲ್ಲರಿಗೆ ಮಾಡಿದ ಉಪಕಾರದ ಒಂದು ಪ್ರತೀಕ ಎಂಬುದಾಗಿ ನಾವು ಚಿಂತನೆ ಮಾಡಿದ್ದೇವೆ. ನಿತ್ಯದಲ್ಲಿ ನಾವು ಧಾರಣೆ ಮಾಡುವ ವಸ್ತ್ರ ದೇವರು ನೀಡಿದ್ದು, ಜೊತೆಗೆ ನಮ್ಮ ನಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡಿ ನಾಲ್ಕು ಜನರ ಮಧ್ಯದಲ್ಲಿ ನಮ್ಮ ಮಾನ ಉಳಿಯುವಂತೆ, ಮರ್ಯಾದೆ ಉಳಿಯುವಂತೆ ದೇವರು ನಮಗೆ ಶಕ್ತಿಯನ್ನು ನೀಡಿ ಅನುಗ್ರಹ ಮಾಡಿ ಆ ರೀತಿಯ ಒಂದು ವಸ್ತ್ರವನ್ನು ಕೂಡ ದೇವರು ನಮಗೆ ಕರುಣಿಸಿದ್ದಾನೆ ಅಂತ ಚಿಂತನೆ ಮಾಡಿದ್ದೇವೆ. ವಸ್ತ್ರ ಇದು ಮಾನವನ ಮಾನವನ್ನು ಕಾಯುವುದಕ್ಕೆ ಅಂತ ಒಂದಾದರೆ, ವಸ್ತ್ರ ಇದು ಮಾನವನ ದೋಷಗಳನ್ನು ಮುಚ್ಚುವುದಕ್ಕೂ ಇದ್ದದ್ದು. ಅವನ ದೇಹದ ಮೇಲೆ ನಾನಾ ತರಹದ ದೋಷಗಳಿರಬಹುದು, ಹೊಲಸಿರಬಹುದು. ಶುಭ್ರವಾದ ಒಂದು ವಸ್ತ್ರವನ್ನು ಹೊದ್ದಿಕೊಂಡು ನಿಂತ ಅಂದರೆ ಆಗ ಅವನ ಎಲ್ಲ ದೋಷಗಳನ್ನು ಆ ವಸ್ತ್ರ ಮುಚ್ಚಿ ಹಾಕ್ತದೆ. ಆಚ್ಛಾದನೆ ಮಾಡುವಂತಹ ದೇಹವನ್ನು ಆಚ್ಛಾದನೆ ಮಾಡುತ್ತೆ, ಜೊತೆಗೆ ದೇಹದ ಮೇಲೆ ಇರುವ ದೋಷಗಳನ್ನು ಆಚ್ಛಾದನೆ ಮಾಡುತ್ತೆ. ಅಂತಹ ಒಂದು ವಸ್ತ್ರವನ್ನು ಮಾನವ ಉಟ್ಟಿರ್ತಾನೆ. ದೇವರು ಈ ರೀತಿಯಲ್ಲಿಯೂ ವಸ್ತ್ರವನ್ನು ಕೊಟ್ಟು ನಮಗೊಂದು ದೊಡ್ಡ ಅನುಗ್ರಹವನ್ನು ಮಾಡಿದ್ದಾನೆ. ಏನು ಹಾಗಂದರೆ, ದೋಷಗಳೆಲ್ಲ ಇರಲಿ, ಮೇಲೊಂದು ಹೊದಿಕೆ ಹೊಚ್ಚಿಬಿಟ್ರೆ ಮುಗಿದು ಹೋಯಿತು. ಒಳಗೆ ದೋಷಗಳನ್ನಿಟ್ಟುಕೊಂಡು ಮೇಲೆ ಮುಚ್ಚಿಕೊಂಡ್ರೆ ಸಾಕು ಅಂತ ಹೇಳಿದಾಗ ಆಯ್ತಲ್ಲ ಅಂತ. ಕೆಲವು ದೋಷಗಳು ಮಾನವನಿಗೆ ಸಹಜ. ಆ ತರಹದ ದೋಷಗಳಿದ್ದರೂ ಯಾವಾಗಲೂ ಆ ದೋಷಗಳು ಎದ್ದು ತೋರ್ತಾ ಇದ್ದರೆ ಯಾರೂ ಯಾವ ಮಾನವನನ್ನು ಕೂಡ ಗೌರವದಿಂದ ಪ್ರೀತಿಯಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ದೋಷಗಳನ್ನು ಆಚ್ಛಾದನೆ ಮಾಡುವುದಕ್ಕೆ ಕೆಲವು ವಸ್ತುಗಳು ಬೇಕು. ಉದಾಹರಣೆಗೆ ಹೇಳೋದಾದರೆ, ರೇಷ್ಮೆ ಬಟ್ಟೆ ಬೇಡ, ಹತ್ತಿಯ ಬಟ್ಟೆಯೂ ಬೇಡ, ನಮ್ಮ ಚರ್ಮವೇ ಒಂದು ನಮಗೆ ಬಟ್ಟೆ. ಮೊದಲು ಹುಟ್ಟುವಾಗಲೇ ದೇವರು ಕೊಟ್ಟ ಒಂದು ಬಟ್ಟೆ ಅಂದರೆ ಅದು ನಮ್ಮ ಚರ್ಮ. ಚಿಂತನೆ ಮಾಡಿ, ಎಷ್ಟು ಚೆನ್ನಾಗಿದೆಯಪ್ಪ ಅಂತ ಮಗುವನ್ನು ಮಾತನಾಡಿಸ್ತಾರೆ. ಅಥವಾ ಒಬ್ಬ ತರುಣ ಬಹಳ ಸುಂದರನಾಗಿದ್ದರೆ ಎಷ್ಟು ಸುಂದರನಾಗಿದ್ದಿ ಅಂತ ನಾಲ್ಕು ಜನ ಅವನನ್ನು ಪ್ರಶಂಸೆ ಮಾಡ್ತಾರೆ.
ಆದರೆ ಆಲೋಚನೆ ಮಾಡಿ, ಅವನ ಸೌಂದರ್ಯ ಇರೋದು ಅವನ ಚರ್ಮದ ಮೇಲೆ. ಒಂದು ವೇಳೆ ಒಳಗಿರುವ ಮಾಂಸವೂ ಸಹಾಯ ಮಾಡೀತು, ಆದರೆ ಮೇಲೆ ಚರ್ಮ ಇಲ್ಲ ಅಂತಾದರೆ ಶಾಲೆಗಳಲ್ಲಿ ಮಕ್ಕಳಿಗೆ ದೇಹದೊಳಗಿನ ನರನಾಡಿಗಳು ಮಾಂಸಗಳು ಹೇಗಿರುತ್ತೆ ಅಂತ ತೋರಿಸೋದಕ್ಕೆ ಚಿತ್ರ ಕೊಟ್ಟಿರ್ತಾರೆ. ಆ ಚಿತ್ರ ನೋಡಿ ಯಾರು ಯಾರನ್ನ ಮದುವೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹೇಳಿ? ಹಾಗಾದರೆ ಒಳಗೆ ಅಂತಹ ಹೊಲಸಿದೆ, ಮಾಂಸ ಇದೆ, ನರಗಳಿವೆ, ರಕ್ತಗಳಿವೆ, ಕೀವಿದೆ, ಏನೇನೋ ಇದೆ. ಅದು ಏನಿದ್ರೂ ಏನೂ ಗೊತ್ತಾಗದಂತೆ ಹೊರಗೆ ವಸ್ತ್ರ ವಸ ಆಚ್ಛಾದನೆ, ಇವನ ಒಳಗಿನ ಎಲ್ಲ ಆ ದೋಷಗಳನ್ನು ಆಚ್ಛಾದನೆ ಮಾಡುವುದಕ್ಕೊಂದು ಚರ್ಮ ಅನ್ನೋ ಒಂದು ವಸ್ತ್ರ ದೇವರು ಕೊಟ್ಟನಲ್ಲ, ಆ ವಸ್ತ್ರ ಕೊಟ್ಟದ್ದಕ್ಕೆ ಇವನಿಗೆ ಸೌಂದರ್ಯ ಇದೆ, ಇವನಿಗೊಂದು ಮಾನ ಇದೆ, ಇವನಿಗೊಂದು ಗೌರವ ಇದೆ. ಆ ತರಹದ ಒಂದು ವಸ್ತ್ರವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಅದರ ಮೇಲೆ ಕೊಟ್ಟ ವಸ್ತ್ರಗಳು ನಮ್ಮ ದೇಹದ ಹೊರಮೈ ಮೇಲೆ ಇರುವ ದೋಷಗಳನ್ನು ಆಚ್ಛಾದನೆ ಮಾಡೋದಕ್ಕಿರ್ಬೋದು, ಆದರೆ ಚರ್ಮ ಇದು ಒಳಗಿನ ದೋಷಗಳನ್ನು ಆಚ್ಛಾದನೆ ಮಾಡುವುದಕ್ಕಿರುವಂತಹ ವಸ್ತ್ರ. ಅದನ್ನು ದೇವರು ಕೊಟ್ಟಿದ್ದಾನೆ ಅಂತ ನಾವು ನೀವೆಲ್ಲ ಬದುಕಿದ್ದೇವೆ. ನಮ್ಮ ದೇಹದ ಹೊರಗಿರುವ ದೋಷ ಹೊರಗಿನ ಜನಗಳಿಗೆ ಗೊತ್ತಾಗಬಾರದು ಅಂತ ಮೈ ಮೇಲೆ ಬಟ್ಟೆ ಇದ್ದರೆ, ಹೊರಗಿನ ದೋಷ ನಮ್ಮ ಒಳಗೆ ಬರಬಾರದು ಅನ್ನೋದಕ್ಕಾಗಿಯೂ ಈ ಚರ್ಮವೆಂಬ ಬಟ್ಟೆ ಇದೆ. ವೈದ್ಯರು ಹೇಳುವ ಮಾತು, ಇದೊಂದು ದೊಡ್ಡ ಕೋಟೆ ಇದ್ದ ಹಾಗೆ, ಚರ್ಮವೇ ಒಂದು ಕೋಟೆ. ಹೊರಗಿರುವ ಯಾವುದೇ ದೋಷಗಳು ನಮ್ಮ ಒಳಗೆ ಬರಬಾರದು ಅನ್ನುವ ರೀತಿಯಲ್ಲಿ ದೇವರು ಮಾಡಿದಂತಹ ಒಂದು ದೊಡ್ಡ ಕೋಟೆ. ಶತ್ರುಗಳು ಒಳಗೆ ಬರಬಾರದು ಅಂತ ಹೇಗೆ ಕೋಟೆ ಇರುತ್ತೋ ಹಾಗೆ ಹೊರಗಿನ ರೋಗಾಣುಗಳು, ಹೊರಗಿರುವ ದೋಷಗಳು ನಮ್ಮ ದೇಹದ ಮೇಲೆ ಆಕ್ರಮಣ ಮಾಡಬಾರದು, ಅಟ್ಯಾಕ್ ಮಾಡಬಾರದು ಅನ್ನೋದಕ್ಕೋಸ್ಕರನೇ ಈ ಚರ್ಮವನ್ನು ಕೊಟ್ಟಿದ್ದಾನೆ. ಅದನ್ನೂ ಮೀರಿ ಕೆಲವೊಮ್ಮೆ ದೋಷಗಳು ಬಂದಾಗ ಔಷಧಿಗಳಿಂದ ನಾವು ಸರಿ ಮಾಡಿಕೊಳ್ಳೋದು. ಚರ್ಮವೇ ಇರಲಿಲ್ಲ ಅಂದರೆ ಗತಿ ಏನು ನಮ್ಮದು? ಬದುಕೋದೇ ಸಾಧ್ಯ ಇರಲಿಲ್ಲ. ಹೊರಗಿನ ದೋಷಗಳು ಒಳಗೆ ಬರಬಾರದು ಅನ್ನೋದಕ್ಕಾಗಿಯೂ ದೇವರು ಈ ಒಂದು ಬಟ್ಟೆಯನ್ನು ಕೊಟ್ಟಿದ್ದಾನೆ. ಅಂತಹ ಸಹಜ ಬಟ್ಟೆಯನ್ನು ಕೊಟ್ಟವನು ದೇವರು. ಮತ್ತು ಆ ಬಟ್ಟೆ ಅದೇನು ಮುಗಿದು ಹೋಯಿತು ಅಂತ ತಿಳ್ಕೋಬೇಡಿ.
ಒಂದು ಬಟ್ಟೆ ಹೋಗೋದ್ರೊಳಗೆ ಇನ್ನೊಂದು ಬಟ್ಟೆ ಬರ್ತಾ ಇತ್ತು ದ್ರೌಪದಿಗೆ. ಹಾಗೆ ಈ ಶರೀರ ಹೋಗಿದೆ ಅನ್ನೋದ್ರೊಳಗೆ ಇನ್ನೊಂದು ಶರೀರ ಬರುತ್ತೆ, ಅದು ಹೋಗಿದೆ ಅನ್ನೋದ್ರೊಳಗೆ ಮತ್ತೊಂದು ಶರೀರ ಬರುತ್ತೆ. ಶ್ರೀಮದ್ ಭಾಗವತದಲ್ಲಿ ಹೇಳುವಂತೆ ಯಥಾ ತೃಣಜಲೂಕ ಏವಂ, ಹುಲ್ಲಿನ ಮೇಲಿರುವ ಒಂದು ಹುಳ ಮುಂದಿನ ಹುಲ್ಲಿನ ಮೇಲೆ ಕಾಲಿಟ್ಟು ಹಿಂದಿನ ಹುಲ್ಲಿನ ಮೇಲಿನ ಕಾಲು ತೆಗೆಯತ್ತಂತೆ. ನನಗೆ ಕಾಲಿಡೋದಕ್ಕೆ ಇನ್ನೊಂದು ಭದ್ರವಾದ ಸ್ಥಾನ ಸಿಕ್ತು ಅಂತಾದರೆ ಹಿಂದಿನ ಕಾಲು ತೆಗೆಯತ್ತೆ. ಹಾಗೆ ಈ ಜೀವ ಮತ್ತೊಂದು ಶರೀರ ತನಗೆ ಸಿಗೋದು ನಿಶ್ಚಿತ ಅಂತಾದಾಗ ಹಿಂದಿನ ಶರೀರದಿಂದ ಕಾಲು ತೆಗಿತಾನೆ, ಮತ್ತೆ ಮತ್ತೊಂದು ಶರೀರ, ಹೀಗೆ ಒಂದಾದ ಮೇಲೆ ಒಂದರಂತೆ ನಮಗೆ ಶರೀರವನ್ನು ಕೊಡ್ತಾನೇ ಇರ್ತಾನೆ ಅನ್ನೋದಕ್ಕೇನೆ ಶರೀರವನ್ನು ದೇವರು ಬಟ್ಟೆ ಅಂತ ಕರೆದ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಅದಕ್ಕಾಗಿಯೇ ದುಃಖ ಪಡಬೇಡಿ ಅಂತ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಎಲ್ಲರಿಗೂ ಹೇಳಿದ್ದು. ಹಬ್ಬದ ದಿನ ಜೋರಾಗಿ ಅಳೋದು. ಯಾಕೆ ಅಳ್ತಾ ಇದ್ದೀರಿ? ಏನು ಮಾಡೋದು, ನಮ್ಮ ಮನೆಯವರು ಹಳೆ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಉಡ್ತಾ ಇದ್ದಾರೆ ಇವತ್ತು ಅಂತ ಅಳ್ತಾರ ಯಾರಾದರೂ? ಸಂತೋಷ ಪಡ್ತಾರೆ. ಮಕ್ಕಳು ಹೊಸ ಬಟ್ಟೆ ಉಟ್ಟರೆ ಸಂತೋಷ ಪಡ್ತಾರೆ. ಅದರಂತೆ ಜೀವ ಹಳೆ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆ ಉಟ್ಟಂತೆ ಹಳೆ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಪಡೆದರೆ ನೀನ್ಯಾಕಪ್ಪ ಅಳತೀಯ ಅಂತ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಕೇಳಿದನಲ್ಲ. ಹಾಗಾದರೆ ಅರ್ಜುನ ಹೀಗೂ ಕೇಳಿರ್ಬೋದು, ಏನು ಕೃಷ್ಣ, ನನ್ನ ಮಡದಿಯ ಮೇಲೆ ದ್ರೌಪದಿಯ ಮೇಲೆ ಎಷ್ಟು ಅನುಗ್ರಹ ಮಾಡಿದಿ, ದುಶ್ಯಾಸನ ವಸ್ತ್ರವನ್ನು ಅಪಹಾರ ಮಾಡ್ತಾ ಇರುವಾಗ ಒಂದಾದ ಮೇಲೆ ಒಂದರಂತೆ ಅಖಂಡವಾಗಿ ವಸ್ತ್ರದ ಸಾಲನ್ನೇ ಕೊಟ್ಟು ವಸ್ತ್ರಗಳ ರಾಶಿ ರಾಶಿಯೇ ಅಲ್ಲಿ ಬಿದ್ದಿತ್ತು. ಪ್ರಾಯ ಅದೇ ವಸ್ತ್ರಗಳಲ್ಲಿ ಉಳಿದದ್ದನ್ನು ಮಡಿಚಿ ತಂದು ಇಟ್ಟುಕೊಂಡೆ ಕಂಚಿ ಸೀರೆ ಪ್ರಸಿದ್ಧವಾಯಿತೋ ಏನೋ. ಶ್ರೀಕೃಷ್ಣ ಪರಮಾತ್ಮ ಅಂದು ಕೊಟ್ಟು ದ್ರೌಪದಿ ಉಟ್ಟು ಬಿಟ್ಟದ್ದನ್ನೇ ಕಟ್ಟಿ ತಂದು ಈ ಮಾರುಕಟ್ಟೆಯಲ್ಲಿ ಇವರು ಇಟ್ಟು ಇಂತಹ ಪ್ರಸಿದ್ಧಿಯನ್ನು ಪಡೆದರೋ ಏನೋ. ಅಷ್ಟು ಬೇಗ ಸಮೃದ್ಧವಾದಂತಹ ಬಟ್ಟೆಯನ್ನು ಹೆಂಡತಿಗೆ ಕೊಟ್ಟಲ್ಲ, ನಮ್ಮನ್ನೇ ನೀನು ನೋಡೋದೇ ಇಲ್ವಾ? ನಮ್ಮ ಬಗ್ಗೆ ನಿನಗೆ ಪ್ರೀತಿ ಇಲ್ವಾ? ಹೆಂಡತಿಗೆ ಮಾತ್ರ ಕೊಟ್ಟು ನಮ್ಮ ಮೇಲೆ ಯಾಕೆ ಅನುಗ್ರಹ ಮಾಡಲಿಲ್ಲ ಅಂತ ಆ ಪ್ರಸಂಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ಅರ್ಜುನ ಸಣ್ಣ ದನಿಯಲ್ಲಿ ಕೇಳಿದ್ನೋ ಏನೋ, ಅದಕ್ಕೂ ಕೃಷ್ಣ ಗೀತೆಯಲ್ಲಿಯೇ ಉತ್ತರ ಕೊಟ್ಟ. ಯಾಕೋ ನಿನಗ್ಯಾಕೆ ವಸ್ತ್ರ ಕೊಟ್ಟಿಲ್ಲ? ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ನಿನಗೇನು ಕಡಿಮೆನೋ? ಬೇಕಾದಷ್ಟು ಬಟ್ಟೆಗಳನ್ನು ಕೊಟ್ಟನಲ್ಲ. ಸಂಸಾರ ಇವತ್ತು ಶುರುವಾಗಿದೆಯಾ? ಅನಾದಿ ಕಾಲದ ಸಂಸಾರ. ಅನಾದಿ ಕಾಲದ ಸಂಸಾರದೊಳಗೆ ಎಷ್ಟು ಶರೀರಗಳನ್ನು ನಿನಗೆ ಕೊಡ್ತಾ ಬಂದಿದ್ದೇನೆ, ಒಂದಲ್ಲ ಎರಡಲ್ಲ, ನಿರಂತರವಾಗಿ ಆ ಶರೀರದ ಸ ಅದರಲ್ಲಿಯೂ ಸಾಮಾನ್ಯ ಜೀವ ಅಲ್ಲ ನೀನು, ಇಂದ್ರ, ಉತ್ತಮಾಧಿಕಾರಿ, ಉತ್ತಮ ಯೋಗ್ಯತೆ ಇರುವ ಜೀವ. ನಿನಗೆ ಕೊಟ್ಟಂತಹ ಶರೀರಗಳು ಸಾಮಾನ್ಯ ಶರೀರಗಳಲ್ಲ, ಭಾರೀ ಭಾರೀ ಸಾಧನ ಶರೀರಗಳನ್ನು ನಿನಗೆ ಕೊಡ್ತಾ ಬಂದಿದ್ದೇನೆ, ಇನ್ನೂ ಮುಂದೆ ಕೊಡುವವನೂ ಇದ್ದೇನೆ. ಅಂತಹ ಶ್ರೇಷ್ಠವಾದ ಶರೀರವನ್ನು ಪಡೆದು ಉತ್ತಮವಾದ ಸಾಧನೆಯನ್ನು ನೀನು ಮಾಡುವವನೂ ಇದ್ದಿ, ಹಿಂದೆಯೂ ಮಾಡಿದ್ದಿ, ಮುಂದೆಯೂ ಮಾಡ್ತೀಯ. ನಿನಗೇನು ನಾನು ಕಡಿಮೆ ಕೊಟ್ಟಿದ್ದೇನೆ? ನಿನಗಲ್ಲ, ಎಲ್ಲರಿಗೂ ನಾನು ಕೊಟ್ಟಿದ್ದೇನೆ ಅಂತ ತೋರಿಸೋದಕ್ಕೆ ಒಂದು ಬಾರಿ ದ್ರೌಪದಿಗೆ ಕೊಟ್ಟು ತೋರಿಸಿದ್ದು ಅಷ್ಟೇ ಹೊರತು ಒಬ್ಬರಿಗೆ ಕೊಟ್ಟೆ ಮತ್ತೊಬ್ಬರಿಗೆ ಬಿಟ್ಟೆ ಅಂತ ತಿಳಿಯಬೇಡ. ಮಾನವನ ಒಳಗಿನ ಶರೀರ ಸುಭದ್ರವಾಗಿರಬೇಕು ಅನ್ನೋದಕ್ಕೆ ಕೊಟ್ಟ ಶರೀರಕ್ಕೆ ಚರ್ಮವೆಂಬ ಬಟ್ಟೆಯನ್ನು ಕೊಟ್ಟೆ, ಜೀವನಿಗೆ ಶರೀರವೇ ಒಂದು ಬಟ್ಟೆಯನ್ನಾಗಿ ನಾನು ನೀಡಿದೆ. ಅಂತಹ ನನ್ನನ್ನು ಸ್ಮರಿಸುವಂತ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ರೀತಿಯಲ್ಲಿದೆ. ಹಾಗೆ ನಾವು ನಿತ್ಯದಲ್ಲಿ ದೇವರನ್ನು ಈ ಶರೀರವನ್ನೇ ಕೊಟ್ಟ, ಶರೀರಕ್ಕೂ ಚರ್ಮವನ್ನು ಕೊಟ್ಟ, ಚರ್ಮದ ಮೇಲೊಂದು ಮತ್ತೆ ಬಟ್ಟೆಯನ್ನು ಕೊಟ್ಟ ಆ ಭಗವಂತನನ್ನು ನಾವು ನಿತ್ಯದಲ್ಲಿ ಸ್ಮರಣೆ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.